ಸೊಂಟ ನೋವಿದೆಯಾ, ಭುಜ ನೋವಿದೆಯಾ, ಕತ್ತು ನೋವಿದೆಯಾ, ತಲೆ ನೋವಿದೆಯಾ, ಕಣ್ಣುರಿ ಇದೆಯಾ, ಹೊಟ್ಟೆ ನೋವಿದೆಯಾ, ಎದೆ ನೋವಿದೆಯಾ, ಏನೇ ನೋವುಗಳಿರಲಿ ಇಲ್ಲಿ ಬನ್ನಿ. ನಿಮ್ಗೆ ಅರ್ಧ ಗಂಟೆಯಲ್ಲಿ ಎಲ್ಲ ರೆಡಿ ಮಾಡಿಕೊಡ್ತೀನಿ. ನಿಮ್ಗೇನು ನೋವಾಗಿಲ್ಲ ಅಂದ್ರೆ ನಿಮ್ಮ ಹತ್ರ ದುಡ್ಡು ತಗೊಳಲ್ಲ, ಗೊತ್ತಾಯ್ತಾ? ಫ್ರೀ ಫ್ರೀ ಮಾಡಿಕೊಡ್ತೀನಿ ನಿಮ್ಗೆ, ಗೊತ್ತಾಯ್ತಾ? ನೋವುಗಳು ಹೋದರೆ ದುಡ್ಡು ಕೊಡಿ, ಇಲ್ಲಾಂದ್ರೆ ಕೊಡಬೇಡಿ. ಏನೇ ಸಮಸ್ಯೆ ಇರಲಿ ಇಲ್ಲಿ ಬನ್ನಿ, ಅರ್ಧ ಗಂಟೆಯಲ್ಲಿ ರೆಡಿ ಮಾಡಿಕೊಡ್ತೀನಿ. ನಿಮ್ಗೆ ಯಾವುದೇ ನೋವಿರಲಿ, ನಿಮ್ಗೆ 20 ವರ್ಷದ ನೋವಿರಲಿ, ಇಲ್ಲಿ ಅರ್ಧ ಗಂಟೆಯಲ್ಲಿ ರೆಡಿ ಮಾಡಿಕೊಡ್ತೀನಿ. ಯಾವುದೇ ನೋವಿರಲಿ ಬನ್ನಿ. ನಮ್ಮದು ನಡುವಿನಪುರ ಅಂತ, ನಾಗರಾಜಪ್ಪ ಅಂತ ನಾನು. ಇದ್ರ ಮಾತ್ರ ಬನ್ನಿ, ಇಲ್ಲಾಂದ್ರೆ ಬರಬೇಡಿ. ಬಂದು ಇಲ್ಲಿ ನಂಬಿಕೆ ಮೇಲೆ ದೇವ್ರುಗಳು ತೆಗಿಯೋದಿಲ್ಲ ನೋವುಗಳು. ನಂಬಿಕೆ ಇದ್ರೆ ಬಂದು ನೋವು ತೆಗಿಸ್ಕೊಂಡು ಹೋಗಿ. ಅರ್ಧ ಗಂಟೆಯಲ್ಲಿ ನೋವು ತೆಗೆದುಕೊಡ್ತೀನಿ. ಯಾವುದೇ ನೋವಿರಲಿ, ನಿಮ್ಮ ಕೈ ಎಷ್ಟು ವರ್ಷದ ನೋವನ್ನ ಇರಲಿ, ನಂಬಿಕೆ ಇದ್ದು ಬನ್ನಿ, ಅರ್ಧ ಗಂಟೆಯಲ್ಲಿ ನೋವು ತೆಗೆದುಕೊಡ್ತೀನಿ. ಫೋನ್ನಲ್ಲಿ ಯಾರು ಕೇಳಕ್ಕೆ ಹೋಗಬೇಡಿ. ಫೋನ್ಗಳಲ್ಲಿ ಮಾಡಿದ್ರೆ ನಮ್ಮ ಕೈ ಆ ನೋವದೆ ಈ ನೋವದೆ ಅಂತ ತಲೆ ತಿಂತಾ ಇರ್ತೀರಿ. ಬೇಡ, ಅದೆಲ್ಲ ಬೇಡ. ಫೋನ್ನಲ್ಲಿ ಮಾಡ್ಕೊಡೋದು ನಾವು ನಿಮ್ಗೆ ತಿರ್ಗಾ ತಲೆನೋವು ಅದೇ, ಬೇದಿಗಳಾಗ್ತಾವ, ಅದಾಗ್ತದೆ ಇದಾಗ್ತದೆ ಸುಳ್ಳು ಹೇಳ್ತೀರಿ. ಅದೆಲ್ಲ ಏನು ಬೇಡ. ನೀವು ಬಂದು ಇಲ್ಲಿ ನಮ್ಮ ಹತ್ರ ಬನ್ನಿ, ಅರ್ಧ ಗಂಟೆಯಲ್ಲಿ ನಿಮ್ಗೆ ಎಲ್ಲ ರೆಡಿ ಮಾಡಿಕೊಡ್ತೀನಿ. ನೀವು ಮುಗಿಸ್ಕೊಂಡು ನೀವೆಲ್ಲ ನೋವುಗಳು ತಕ್ಕೊಂಡು ಆರಾಮಾಗಿ ಹೋಗ್ಬೋದು. ನಿಮ್ಮ ಹತ್ರ ನೋವಾಗಿಲ್ಲ ಅಂದ್ರೆ ನಾನು ಕಾಸು ತಗೊಳಲ್ಲ. ಬಂದು ಇಲ್ಲಿ ಸುಮ್ಮನೆ ಚಾರ್ಜಿಗೆ ನಂಬಿಕೆ ಇದ್ರೆ ಬನ್ನಿ, ಇಲ್ಲಾಂದ್ರೆ ಬರಬೇಡಿ. ಚಾರ್ಜಿಗೆ ಹಾಕಿ ಬಂದು ವೇಸ್ಟ್ ಮಾಡ್ಕೊಂತೀರಿ ನೀವು, ವೇಸ್ಟ್ ಮಾಡ್ಕೊಂಬೇಡಿ. ನಂಬಿಕೆ ಇರೋರು ಯಾರಾದರೂ ಬನ್ನಿ, ನಿಮ್ಗೆಲ್ಲ ಅರ್ಧ ಗಂಟೆಯಲ್ಲಿ ನೋವು ತೆಗೆದುಕೊಡ್ತೀನಿ. ಏನೇ ನೋವಿರಲಿ, ಹೊಟ್ಟೆ ನೋವಿರಲಿ, ಎದೆ ನೋವಿರಲಿ, ತಲೆ ನೋವಿರಲಿ, ಕೈ ಕಾಲು ನೋವಿರಲಿ, ಏನೇ ನೋವಿರಲಿ ಬನ್ನಿ, ತೆಗೆದುಕೊಡ್ತೀನಿ. ಕಣ್ಣು ನೋವಿರಲಿ ಎಲ್ಲ ತೆಗೆದುಕೊಡ್ತೀನಿ, ಬನ್ನಿ, ಅರ್ಧ ಗಂಟೆಯಲ್ಲಿ ತೆಗೆದುಕೊಡ್ತೀನಿ.